ಎಲ್ಲರಿಗೂ Naveen Kilarlahalli ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು Naveen Kilarlahalli. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಒಂದನ್ನ ಹೊತ್ತು ತಂದಿದ್ದೀನಿ. ಆ ವಿಚಾರದ ಬಗ್ಗೆ ನಾವು ನೀವು ತುಂಬಾ ಗಂಭೀರವಾಗಿ ಪರಿಗಣಿಸಲೇಬೇಕಾಗಿದೆ. ಈ ಸಮಾಜದಲ್ಲಿ ಜೀವಿಸ್ತಾ ಇರುವಂತಹ ಪ್ರತಿಯೊಬ್ಬ ಗಂಡಸು ಕೂಡ ಸೂಕ್ಷ್ಮವಾಗಿ ನಿರ್ಲಕ್ಷ್ಯ ಮಾಡದೆ ಈ ಮಾಹಿತಿಯನ್ನ ತಿಳ್ಕೊಳ್ಳೇಬೇಕಾಗಿದೆ. ಮುಂದಿನ ಹಿತದೃಷ್ಟಿಯಿಂದ, ಮುಂದಿನ ಭವಿಷ್ಯಕ್ಕೋಸ್ಕರ ಈ ಮಾಹಿತಿ ತುಂಬಾ ಪ್ರಾಮುಖ್ಯತೆ ವಹಿಸಿದೆ. ಈಗ ನಾನು ಹೇಳಲಿಕ್ಕೆ ಹೊರಟಿರುವಂತಹ ಸುದ್ದಿ ಈಗಾಗಲೇ ಸಾಮಾಜಿಕ ವಲಯದಲ್ಲಿ ಯಾವಾಗ ಜಾರಿ ಆಯ್ತೋ ಅವತ್ತೇ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಅದೆಷ್ಟೋ ಗಂಡಸರನ್ನ ಆತಂಕಕ್ಕೀಡು ಮಾಡಿ ನಿದ್ದೆಗೆಡುವಂತೆ ಮಾಡಿದ್ದು ಕೂಡ ಇದೇ ವಿಚಾರವೇ. ಇನ್ನು ಅನೇಕ ಬುದ್ಧಿಜೀವಿಗಳು ಹಾಗೆ ಕಾನೂನಿನ ತಜ್ಞರು ಕಳವಳ ವ್ಯಕ್ತಪಡಿಸಿದ್ದು ಕೂಡ ಇದೆ. ಅದೇ ನವೀನ್ ಯಾಕೆ ಗಂಡಸರನ್ನ ಆತಂಕಕ್ಕೀಡು ಮಾಡಿ ಆತಂಕದಲ್ಲಿ ತೇಲ್ಸಿ ಯಾವ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ಹೊರಟಿದ್ದಾನೆ, ಯಾವ ವಿಚಾರ ಮಾತಾಡ್ತಾ ಇದ್ದಾನೆ ಅನ್ನುವಂತ ಸಾಕಷ್ಟು ನಿರೀಕ್ಷೆಯ ಪ್ರಶ್ನೆಗಳು ನಿಮ್ಮಲ್ಲಿ ಮೂಡಿರಬಹುದು. ಅವೆಲ್ಲ ಪ್ರಶ್ನೆಗಳಿಗೂ ಉತ್ತರ ನಾನಾಗ್ತೇನೆ. ಇದೀಗ ನಾನು ಚರ್ಚೆ ಮಾಡ್ಲಿಕ್ಕೆ, ನಿಮಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಹೊರಟಿರುವಂತ ವಿಚಾರವೇ ಕಾನೂನಿನ ಬಗ್ಗೆ. ನಿಮಗೀಗಾಗಲೇ ಕಾನೂನಿನ ಅರಿವಿದೆ, ಕಾನೂನಿನ ಪ್ರಜ್ಞೆ ಇದೆ. ನಾವೆಲ್ಲರೂ ಕೂಡ ಕಾನೂನಿನ ಅಡಿಯಲ್ಲೇ ಬದುಕನ್ನ ಕಟ್ಕೊಳ್ತಾ ಇದ್ದೇವೆ ಕೂಡ. ಆದ್ರೂ ಕೂಡ ಈ ಸಂದರ್ಭದಲ್ಲಿ ನನಗೆ ಗೊತ್ತಿರುವಂತ, ನಮ್ಮ ಈ ಸಮಾಜದಲ್ಲಿ ಜೀವಿಸ್ತಾ ಇರುವಂತ ಪ್ರತಿಯೊಬ್ಬ ಗಂಡಸರು ಕೂಡ ಮತ್ತೊಮ್ಮೆ ತಿಳ್ಕೊಳ್ಳಬೇಕಾಗಿರುವಂತ ವಿಚಾರ ಇದಾಗಿರೋದ್ರಿಂದ, ಸೂಕ್ಷ್ಮವಾಗಿ ನಾವೆಲ್ಲರೂ ಕೂಡ ಮೈಗೂಡಿಸ್ಕೊಳ್ಬೇಕಾಗಿರೋದ್ರಿಂದ ಮತ್ತೊಮ್ಮೆ ನಾನು ಅದನ್ನ ನೆನಪು ಮಾಡ್ತಾ ಇದ್ದೀನಿ ಅಷ್ಟೇ. ಸಾವಿರದ ಎಂಟುನೂರ ಅರವತ್ತರಲ್ಲಿ I P C ಜಾರಿ ಆಗತ್ತೆ, ಇಂಡಿಯನ್ ಪೆನಲ್ ಕೋಡ್, ಭಾರತೀಯ ದಂಡ ಸಂಹಿತ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ನಲ್ಲಿ I P C ಇದ್ದದ್ದು ಬಿ ಎನ್ ಎಸ್ ಆಗಿ ಮಾರ್ಪಾಡು ಮಾಡಲಾಗತ್ತೆ, ಅಂದ್ರೆ ಭಾರತೀಯ ನ್ಯಾಯ ಸಮಿತಿ ಅಂತ. I P C ಇದ್ದಾಗ ಐನೂರ ಹನ್ನೊಂದು ಸೆಕ್ಷನ್ಗಳು ಕಾರ್ಯವನ್ನ ನಿರ್ವಹಿಸ್ತಾ ಇರತ್ತೆ. I P C ಇದ್ದಾಗ ಐನೂರ ಹನ್ನೊಂದು ಸೆಕ್ಷನ್ಗಳು ಕಾರ್ಯವನ್ನ ನಿರ್ವಹಿಸ್ತಾ ಇರತ್ತೆ. ಯಾವಾಗ ಬಿ ಎನ್ ಎಸ್ ಆಯ್ತೋ ಆಗ ಮುನ್ನೂರ ಐವತ್ತೆಂಟು ಸೆಕ್ಷನ್ಗಳಾಗಿ ಇಳಿಸಲಾಗತ್ತೆ. ಒಂದಷ್ಟು ಪ್ರಕರಣಗಳನ್ನ ಒಂದೇ ಸೆಕ್ಷನ್ ಅಡಿಯಲ್ಲಿ ಸೇರಿಸಿರೋದ್ರಿಂದ ಪ್ರಕರಣ ಆ ಸೆಕ್ಷನ್ಗಳ ಸಂಖ್ಯೆಯಲ್ಲಿ ಇಳಿತವಾಗಿದೆ. ಇದೀಗ ನಾನು ನಿಮಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಹೊರಟಿರೋದು ಭಾರತೀಯ ನ್ಯಾಯ ಸಮಿತಿಯಲ್ಲಿ ಅಳವಡಿಸಿರುವಂತಹ ಮುನ್ನೂರ ಐವತ್ತೆಂಟು ಸೆಕ್ಷನ್ಗಳು ಅಷ್ಟೂ ಅಲ್ಲ. ಆ ಸೆಕ್ಷನ್ ನಲ್ಲಿ ಒಂದು ಸೆಕ್ಷನ್ ಮಾತ್ರ ಇಡೀ ಗಂಡಸನ ನಿದ್ದೆಗೆಡಿಸಿರುವಂತದ್ದು, ಆತಂಕಕ್ಕೆ ದೂಡಿರುವಂತದ್ದು, ನೆಮ್ಮದಿಯನ್ನ ಹಾಳು ಮಾಡಿರುವಂತಹ ಸೆಕ್ಷನ್ ಬಗ್ಗೆ ನಿಮಗೆ ಕುತೂಹಲ ಇದೆಯಲ್ಲ ತಿಳ್ಕೊಳ್ಳೋದಕ್ಕೆ. ಆ ಸೆಕ್ಷನ್ ಯಾವುದು ಅಲ್ಲ, ಮುನ್ನೂರ ಐವತ್ತೆಂಟರ ಪೈಕಿ ಒಂದು ಸೆಕ್ಷನ್ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಸೆಕ್ಷನ್ ಅರವತ್ತೊಂಬತ್ತು, ಸೆಕ್ಷನ್ ಸಿಕ್ಸ್ಟಿ ನೈನ್. ಹಾಗಾದ್ರೆ ಸೆಕ್ಷನ್ ಸಿಕ್ಸ್ಟಿ ನೈನ್ ಅಂಡರ್ಲಿ ಯಾವೆಲ್ಲ ಪ್ರಕರಣಗಳು ದಾಖಲಾಗತ್ತೆ, ಸೆಕ್ಷನ್ ಪ್ರಕರಣವನ್ನ ದಾಖಲಿಸ್ಕೊಳ್ಬೇಕಾದ್ರೆ ಯಾವ ರೀತಿಯ ಕೃತ್ಯಗಳಲ್ಲಿ ಭಾಗಿಯಾಗ್ತಾರೆ, ಯಾವೆಲ್ಲ ಶಿಕ್ಷೆಗಳು ಈ ಅಂಡರ್ಲ್ಲಿ ಬರುತ್ತೆ ಅನ್ನುವಂತ ಮಾಹಿತಿಯನ್ನ ನಾನು ಹೇಳ್ತೀನಿ. ಅದಕ್ಕೂ ಮುನ್ನ ನೀವಿನ್ನು ಈ Naveen Kilarlahalli ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಮುಂದಿನ ವಿಡಿಯೋಗೆ ನೋಟಿಫಿಕೇಶನ್ಗೆ ವೆಯ್ಟ್ ಮಾಡಿ.
ಒಬ್ಬ ಪುರುಷ ಮಹಿಳೆಯೊಂದಿಗೆ ಸಂಬಂಧವನ್ನ ಬೆಳೆಸ್ಕೊಂಡು ಆ ಮಹಿಳೆಯನ್ನ ನಿನ್ನನ್ನ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ತೀನಿ, ನಿನಗೆ ಕಂಪನಿ ಕಾರ್ಖಾನೆಗಳಲ್ಲಿ ಉದ್ಯೋಗವನ್ನ ಕೊಡಿಸ್ತೇನೆ, ಬಡ್ತಿ ಕೊಡಿಸ್ತೇನೆ, ಆ ಬಡ್ತಿಗೆ ತಕ್ಕಂತೆ ವೇತನವನ್ನ ಹೆಚ್ಚಳ ಮಾಡಿಸ್ತೇನೆ, ಜೊತೆಗೆ ನಿನ್ನ ಭವಿಷ್ಯತ್ ಕಾಪಾಡ್ತೇನೆ, ನಿನ್ನ ಮದುವೆ ಆಗ್ತೇನೆ ಅಂತ ಆಸೆ ಆಮಿಷಗಳನ್ನ ಒಡ್ಡಿ ಲೈಂಗಿಕ ಸಂಪರ್ಕಕ್ಕೆ ಬಳಸ್ಕೊಂಡು ದೈಹಿಕವಾಗಿ ಆಕೆ ಜೊತೆ ಸಂಬಂಧವನ್ನ ಬೆಳೆಸಿ ಆ ನಂತರ ಆಕೆಯನ್ನ ಮದುವೆ ಆಗದೆ ವಂಚನೆ ಮಾಡಿದ್ರೆ ಆ ಮಹಿಳೆ ನೇರವಾಗಿ ಹೋಗಿ ಸೆಕ್ಷನ್ ಅರವತ್ತೊಂಬತ್ತರ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸ್ತಾಳೆ. ಇದು ವಿಶೇಷವಾಗಿ ಮಾಡಿರುವಂತ ಹೆಣ್ಣು ಮಕ್ಕಳಿಗೆ ಸುರಕ್ಷತೆಯನ್ನ ಹಿತದೃಷ್ಟಿಯಿಂದ ಮಾಡಿರುವಂತ ಕಾನೂನಾಗಿದೆ. ಇನ್ನೊಂದು ವಿಚಾರ ನಾವು ಗಮನಿಸಲೇಬೇಕಾದದ್ದೇನು ಅಂತಂದ್ರೆ, ಇಲ್ಲಿವರೆಗೂ I P C ಜಾರಿಯಾಗಿ ನೂರ ಅರವತ್ನಾಲ್ಕು ವರ್ಷ ಆಯಿತು. ಆದ್ರೆ ಇಂತಹ ಪ್ರಕರಣವನ್ನ ದಾಖಲು ಮಾಡಲಿಕ್ಕೆ ಇಂತಹ ಯಾವುದೇ ಸೆಕ್ಷನ್ ಪ್ರತ್ಯೇಕವಾಗಿ ಇರಲಿಲ್ಲ. ಇದು ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಇದೊಂದು ಸೆಕ್ಷನ್ ಅನ್ನ ಜಾರಿ ಮಾಡಿರೋದು. ನಮಗೆ ಈ ಒಂದು ಕಾನೂನು ಜಾರಿಗೆ ಆಗಿರೋದು ಹೆಣ್ಣು ಮಕ್ಕಳ ಸುರಕ್ಷತೆ ಹಿತದೃಷ್ಟಿಯಿಂದ ಅನ್ನುವಂಥದ್ದು ಸ್ವಾಗತಾರ್ಹವೇ. ಎಲ್ಲೋ ಒಂದ್ ಕಡೆ ಆ ಹೆಣ್ಣು ಮಕ್ ಆ ಮಹಿಳೆಯರು ಮಹಿಳೆಯರನ್ನ ಸುರಕ್ಷ ಸುರಕ್ಷತೆ ದೃಷ್ಟಿ ಇಟ್ಕೊಂಡು ಕಾಪಾಡ್ಕೊಳ್ಬೇಕು ಅನ್ನುವಂತ ಹಿತದೃಷ್ಟಿ ಇಟ್ಕೊಂಡು ಜಾರಿಯಾದ ಕಾನೂನು ದುರ್ಬಳಕೆ ಆದ್ರೆ ಸಮಾಜದಲ್ಲಿ ಬದುಕುವಂತ ಗಂಡಸರಿಗೆ ಇದೊಂದು ಕಂಟಕವಾಗಿ ಮಾರ್ಪಡುತ್ತೆ. ಆ ಒಂದು ಪುರುಷ ಮಹಿಳೆಯೊಂದಿಗೆ ಸಂಬಂಧವನ್ನ ಇಟ್ಕೊಂಡು ಮದುವೆ ಹಾಕ್ತೀನಿ ಅಂತ ಒಂದಷ್ಟು ವಿಶ್ವಾಸವನ್ನು ಕೂಡ ಆಕೆಗೆ ವ್ಯಕ್ತಪಡಿಸಿ ಆ ನಂತರ ಒಂದಷ್ಟು ಕಾರಣಗಳಿಂದ ಅಥವಾ ಕೌಟುಂಬಿಕ ಕಾರಣಗಳಿಂದ ಆ ಸಂಬಂಧ ಬಿಟ್ಟೋದಾಗ ಗಂಡಸನ್ನ ಗುರಿಯಾಗಿಸಿಕೊಂಡು ಆ ಮಹಿಳೆ ಕಾನೂನನ್ನ ದುರ್ಬಳಕೆ ಮಾಡಿಕೊಂಡು ಕೇಸನ್ನ ದಾಖಲು ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮುಂದೆ ಇಂತಹ ಪ್ರಕರಣಗಳನ್ನ ಗಮನಿಸಿದ್ರೆ ತನ್ನದಲ್ಲದ ತಪ್ಪಿದ್ದಾಗ ಆ ಪುರುಷ ಕಠಿಣವಾದಂತ ಶಿಕ್ಷೆ ಕೂಡ ಎದುರಿಸಬೇಕಾಗತ್ತೆ. ಇದು ಬಹಳ ಗಂಡಸಿಗೆ ಆ ತುಂಬಾ ಆತಂಕಪ್ರಾಯವಾಗಿರುವಂತದ್ದು. ಇನ್ನು ವಿಶ್ವಾಸಾರ್ಹ ಸಾಕ್ಷಿಗಳು ಇಲ್ಲದಿದ್ರೂ ಕೂಡ ಪುರುಷರನ್ನ ಬಂಧಿಸುವಂತಹ ಒಂದು ವ್ಯವಸ್ಥೆ ಸೆಕ್ಷನ್ ಸಿಕ್ಸ್ಟಿ ನೈನ್ ಅಲ್ಲಿ ಉಲ್ಲೇಖಿತವಾಗಿದೆ. ಇನ್ನೊಂದು ನೋವಿನ ಸಂಗತಿ ಏನು ಅಂತಂದ್ರೆ, ಕೆಲವೊಂದ್ಸಲಿ ತಪ್ಪೆ ಮಾಡಿರೋದಿಲ್ಲ ಆ ಗಂಡಸರು, ಆದ್ರೆ ಕೆಲ ಮಹಿಳೆಯರು ಇದನ್ನೇ ಆ ಸದುಪಯೋಗವಾಗಿ ಬಳಸ್ಕೊಂಡು ದುರ್ಬಳಕೆ ಮಾಡಿಕೊಂಡು ಕಾನೂನಿನ ಸುವ್ಯವಸ್ಥೆಯನ್ನ ದಾರಿ ತಪ್ಪಿಸುವಂತ ಕೆಲಸಗಳು ಕೂಡ ಹೆಚ್ಚಾಗಿ ಆಗುವಂತ ಸಾಧ್ಯತೆಗಳಿರುತ್ತೆ ಅಂತ. ಮದುವೆ ಅನ್ನೋದು ಅವರವರ ವೈಯಕ್ತಿಕ ಉದ್ದೇಶವಾಗಿರುತ್ತೆ, ಅದಕ್ಕೆ ಅದು ಬಿಟ್ಟೋಗ್ಲಿಕ್ಕೆ ಸಾಕಷ್ಟು ಕಾರಣಗಳಿರಬಹುದು. ಆದ್ರೆ ನಿರಪರಾಧಿ ಆಗಿರುವಂತ ವ್ಯಕ್ತಿ ಈ ಸಂದರ್ಭದಲ್ಲಿ ಸಿಕ್ಕಿ ಹಾಕೊಂಡಾಗ ಆತ ನಾನ್ ನಿರಪರಾಧಿ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ವರ್ಷಗಳು ಬೇಕಾಗತ್ತೆ. ಅಲ್ಲಿವರೆಗೂ ಆತ ಅವಮಾನಕ್ಕೀಡಾಗಬೇಕು, ಸಮಾಜದಲ್ಲಿ ಆತ ಇದ್ದಂತ ಮರ್ಯಾದೆಯನ್ನ ಹಾಳು ಮಾಡ್ಕೊಳ್ಬೇಕು, ಜೊತೆಗೆ ಆತನ ಬದುಕಿಗೆ ಆ ಭವಿಷ್ಯಕ್ಕೆ ಹಾನಿ ಉಂಟಾಗೋ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಮಹಿಳೆ ಜೊತೆ ಸಂಬಂಧವನ್ನ ಇಟ್ಕೊಂಡಂತ ಪುರುಷ ಬೇರೆ ಕಾರಣಕ್ಕೋ ಅಥವಾ ಕೌಟುಂಬಿಕ ಕಾರಣಕ್ಕೋ ಆ ಸಂಬಂಧವನ್ನ ಕಟ್ ಮಾಡ್ಕೊಳ್ತಾನೆ. ಕಟ್ ಮಾಡ್ಕೊಂಡಾಗ ಆ ಕಟ್ ಮಾಡ್ಕೊಂಡ ಸಂದರ್ಭದಲ್ಲಿ ಆಕೆದು ಕೂಡ ತಪ್ಪಿರಬಹುದೇನೋ, ಆದ್ರೆ ಎಲ್ಲೋ ಒಂದ್ ಕಡೆ ಆ ಕಾನೂನನ್ನ ದುರ್ಬಳಕೆ ಮಾಡಿಕೊಂಡು ಆಕೆ ಹೋಗಿ ಆತನ ಮೇಲೆ ವೈಯಕ್ತಿಕವಾಗಿ ಪ್ರಕರಣವನ್ನ ದಾಖಲು ಮಾಡಿದಾಗ ಈ ಒಂದು ಕಾನೂನು ದುರ್ಬಳಕೆ ಆಗೋ ಸಾಧ್ಯತೆ ಕೂಡ ಹೆಚ್ಚಾಗತ್ತೆ. ಇದು ಗಂಡಸಿಗೆ ಕಂಟಕವಾಗುವಂತ ಸಾಧ್ಯತೆ ಕೂಡ ಹೆಚ್ಚಿರುತ್ತೆ. ಈಕೆ ಜೊತೆ ಸಂಬಂಧನ ಇಟ್ಕೊಂಡಂತ ಪುರುಷ ನಿರಪರಾಧಿ ಆಗಿರ್ತಾನೆ. ಅವನು ನಿರಪರಾಧಿ ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ ಕೋರ್ಟ್ಗೆ ಹೋದಾಗ ಕೋರ್ಟ್ನಲ್ಲಿ ಅದೆಷ್ಟೋ ವರ್ಷಗಳಾಗತ್ತೆ ಅದು ಸಾಬೀತಾಗ್ಲಿಕ್ಕೆ. ಅಲ್ಲಿವರೆಗೂ ಆತ ಮಾನ ಮರ್ಯಾದೆಯನ್ನ ಕಳ್ಕೊಳ್ತಾನೆ, ಆತನ ಭವಿಷ್ಯಕ್ಕೆ ಹಾನಿ ಉಂಟಾಗತ್ತೆ. ಎಷ್ಟೋ ಬಾರಿ ಈ ಮಹಿಳೆಯರೇ ತಪ್ಪು ಮಾಡಿರ್ತಾರೆ, ಕೊನೆಗೆ ಈತನೇ ತಪ್ಪು ಮಾಡದ ಅಂತೇಳಿ ಪ್ರಕರಣವನ್ನ ದಾಖಲು ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗತ್ತೆ. ಇದರಿಂದ ಒಬ್ಬ ನಿರಪರಾಧಿ ಆತಂಕಕ್ಕೆ ಒಳಗಾಗುವಂತ ಸಾಧ್ಯತೆ ಮತ್ತೆ ಅವನ ಭವಿಷ್ಯವನ್ನ ಹಾಳು ಮಾಡ್ಕೊಳ್ಳುವಂತ ಸಾಧ್ಯತೆ ಕೂಡ ಹೆಚ್ಚಿರುತ್ತೆ. ತನ್ನ ತಪ್ಪಿಲ್ಲ ಅಂತ ಸಾಬೀತುಪಡಿಸ್ಕೊಳ್ಳೋದಕ್ಕೋಸ್ಕರ ಸುಮಾರು ಹತ್ತು ವರ್ಷಗಳ ಕಾಲ ಆತ ಜೈಲಲ್ಲೇ ವಾಸ ಮಾಡುವಂತ ಪರಿಸ್ಥಿತಿ ಕೂಡ ಒಬ್ಬ ಗಂಡಸಿಗೆ ಎದುರಾಗುತ್ತೆ. ಇದು ಪ್ರಾಥಮಿಕ ವರದಿಯಲ್ಲಿ ಆತನನ್ನ ಬಂಧಿಸಬಹುದು. ಈ ತರದ ಒಂದು ತಪ್ಪಿತಸ್ಥ ಅಂತ ಹೇಳಿ ಆಕೆ ಏನಾದ್ರೂ ಕಂಪ್ಲೇಂಟ್ ಕೊಟ್ಟು ಹೇಳಿಕೆಯಲ್ಲಿ ಕಂಪ್ಲೇಂಟ್ ಕೊಟ್ರೆ ಆಟೋಮೆಟಿಕ್ ಆಗಿ ಪ್ರಾಥಮಿಕ ವರದಿಯಲ್ಲಿ ಆತನನ್ನ ಬಂಧಿಸುವಂತ ಅವಕಾಶವನ್ನ ಈ ಕಾನೂನಲ್ಲಿ ವ್ಯವಸ್ಥೆ ಮಾಡಿದೆ. ಈ ಸೆಕ್ಷನ್ ಅಂಡರಲ್ಲಿ ದಾಖಲಿಸಲಾಗಿದೆ. ಈ ತರದ ಒಂದು ಪ್ರಕರಣದಲ್ಲಿ ದಾಖಲಾಗಬೇಕಾದಾಗ, ಆ ಪುರುಷ ತಪ್ಪಿತಸ್ಥ ಆಗ್ಬೇಕಾದಾಗ ಟೆಕ್ಸ್ಟ್ ಮೆಸೇಜ್ಗಳು, ಕರೆಗಳು, ಚಿತ್ರಗಳು ಇವು ಸಾಕ್ಷಿಗಳಾಗಿ ನಿಲ್ಲುತ್ತವೆ. ಮದುವೆ ಆಗ್ತೀನಿ ಅಂತ ಭರವಸೆ ಇಟ್ಕೊಂಡೇ ಆ ಪುರುಷ ಈಕೆ ಜೊತೆ ಸಂಬಂಧವನ್ನ ಬೆಳೆಸ್ಕೊಂಡಿದ್ದಾನ ಅಥವಾ ಲೈಂಗಿಕ ಸಂಪರ್ಕ ಬೆಳೆಸಿದ್ದಾನ ಅನ್ನುವಂಥದ್ದು ತಿಳ್ಕೊಳ್ಳೋದು ತುಂಬಾ ಕಷ್ಟ. ಯಾಕೆಂದ್ರೆ ಮಹಿಳೆನೇ ಅಪ್ರೋಚ್ ಮಾಡಿ ಬೇರೆ ರೀತಿಯಲ್ಲಿ ತನ್ನ ಇಚ್ಛೆಯಂತೆ ಏನಾದ್ರೂ ನಡೆದುಕೊಂಡಿದ್ದಾಗ, ಎಲ್ಲೋ ಒಂದ್ ಕಡೆ ಆತ ಈಕೆಯಿಂದ ಬಿಟ್ಟು ಹೋದಾಗ, ಈಕೆ ಆ ದುರ್ಬಳಕೆ ಮಾಡಿಕೊಂಡು ಆ ಪ್ರಕರಣವನ್ನ ದಾಖಲು ಮಾಡಿದಾಗ ಎಲ್ಲೋ ಒಂದ್ ಕಡೆ ಆ ಗಂಡಸಿಗೆ ಅಪಾರವಾದಂತ ಒಂದು ಹಾನಿ ಆಗುವಂತ ಸಾಧ್ಯತೆ ಕೂಡ ಹೆಚ್ಚಿರುತ್ತೆ. ಮಹಿಳೆಯರ ಸುರಕ್ಷತೆಯ ಹಿತದೃಷ್ಟಿಯನ್ನ ಇಟ್ಕೊಂಡು ಮಾಡಿರುವಂತ ಈ ಸೆಕ್ಷನ್ ಅರವತ್ತೊಂಬತ್ತು ಏನಿದೆ, ಇದು ಒಂದು ಕಡೆ ಒಳ್ಳೇದು ಇದೆ, ಇನ್ನೊಂದು ಕಡೆ ಆ ಗಂಡಸರಿಗೆ ಆತಂಕ ಮತ್ತೆ ಭವಿಷ್ಯತ್ತನ್ನ ಹಾಳು ಮಾಡುವಂತ ವ್ಯವಸ್ಥೆ ಕೂಡ ಆಗಿದೆ ಅಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾಗಿ ತುಂಬಾ ಎಚ್ಚರವಾಗಿರ್ಬೇಕಾದಂತ ವ್ಯವಸ್ಥೆ ಇವತ್ತು ಗಂಡಸರದಾಗಿದೆ. ಒಳ್ಳೇದಕ್ಕೋಸ್ಕರ ಅಷ್ಟೇ ಬಳಸ್ಕೊಳ್ಬೇಕು, ದುರ್ಬಳಕೆ ಮಾಡ್ಕೋಬೇಡಿ. ಹಂಗಂತೇಳಿ ಎಲ್ಲಾ ಗಂಡಸರು ತಪ್ಪು ಮಾಡಿಲ್ಲ ಅಂತಲ್ಲ, ಪ್ರತಿಯೊಬ್ಬರು ತಪ್ಪು ಮಾಡಿರೋದಿಲ್ಲ ಅನ್ನೋದು ಅಷ್ಟೇ. ತಪ್ಪು ಮಾಡಿಲ್ದರೂ ಕೂಡ ಇಂತಹ ಪ್ರಕರಣದಲ್ಲಿ ಆ ಪಾಪ ನಿರಪರಾಧಿ ಅಪರಾಧಿ ಸ್ಥಾನದಲ್ಲಿ ನಿಂತಾಗ ಅವರ ಭವಿಷ್ಯ ಹಾಳಾಗತ್ತೆ ಅನ್ನೋದು ಕಳವಳಿ ಅಷ್ಟೇ. ಎಚ್ಚರವಾಗಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕಾನೂನಿನ ಅರಿವನ್ನ ಹೊರತು ನಾವು ಬದುಕನ್ನ ಕಟ್ಕೊಳ್ಬೇಕಾಗಿದೆ. ಹಾಗಾಗಿ ಪೊಲೀಸ್ನವರು ಕೂಡ ಈ ಕಡೆ ತುಂಬಾ ನಿಗಾ ವಹಿಸಿ ಇಂತಹ ಪ್ರಕರಣಗಳನ್ನ ಭೇದಿಸಿ ಹ್ಯಾಂಡಲ್ ಮಾಡುವಂತ ಪರಿಸ್ಥಿತಿ ಕೂಡ ನಮಗೆ ಸವಾಲಾಗಿ ಮಾರ್ಪಟ್ಟಿದೆ. ಹಾಗಾಗಿ ಎಲ್ಲರೂ ಕೂಡ ತುಂಬಾ ಎಚ್ಚರವಾಗಿ ಇದನ್ನ ಗಮನದಲ್ಲಿ ಇಟ್ಕೊಂಡು ಪ್ರಕರಣವನ್ನ ದಾಖಲಿಸಬೇಕಾದ್ರೆ ಕಾನೂನು ದುರ್ಬಳಕೆ ಆಗದಂಗೆ ಎಚ್ಚರ ವಹಿಸಬೇಕಾದಂತ ವ್ಯವಸ್ಥೆ ಆ, ತುಂಬಾ ಎಚ್ಚರವಾಗಿ ಕಾಪಾಡ್ಕೊಂಡು ಹೋಗ್ಬೇಕಾಗಿದೆ. ಇದರಿಂದ ಎಷ್ಟೋ ನಿರಪರಾಧಿ ಗಂಡಸರ ಬದುಕು ನಿಲ್ಲುತ್ತೆ ಅಂತ ನಮ್ಮ ಆಶಯ ಅಷ್ಟೇ. ಇದು ಇವತ್ತಿನ ವಿಚಾರ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಸಬ್ಜೆಕ್ಟ್ ಅನ್ನ ಹೊತ್ತು ತರ್ತೀನಿ, ಆ ವಿಚಾರದ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಇನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಕೂಡಲೇ Naveen Kilarlahalli ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ. ನಮಸ್ಕಾರ.